ಶಾಸಕರ ಆಪ್ತ ಕಾರ್ಯದರ್ಶಿಗಳು ಬಂದ್ರೆ ಅವ್ರಿಗೊಂದು ವಿನಂತಿ ರೀ, ನಾವು ಬಸ್ ಕೇಳಕ್ ಹೋದಾಗ ಏನ್ ಹೇಳ್ತಾರೆ ನಿಮ್ KSRTC ಸಿಬ್ಬಂದಿಗಳು ಅಂದ್ರೆ, ನಿಮ್ಮ ಶಾಸಕರ ಉಸ್ತುವಾರಿ ಸಚಿವರು ಅದಾರ, ಅವ್ರು ಹೇಳಿ ರೋಡ್ ಮಾಡಿಸ್ಕೊಂಡು ಮೊದಲು ಆಮೇಲೆ ಬಸ್ ಬಿಡ್ತೇವೆ ಅಂತ ಹೇಳ್ತಾರೆ. ಈ ಶಾಸಕರು ಬರೋಕ್ಕಿಂತನೂ ಮೊದಲು ರೋಡ್ ಹಿಂಗೆ ಇತ್ತು, ನಮ್ಮ ಶಾಸಕರು ಬಂದ ಮೇಲೆ ರೋಡ್ ಹಿಂಗೆ ಅದಾವ. ಅದಕ್ಕೆ ನೀವು ಅವ್ರಿಗೆ ಏನ್ ಉತ್ತರ ಹೇಳ್ತಾರೆ ಹೇಳಿಸ್ಕೊರಿ ಮೊದಲು.
ಸರ್, ನೀವು ಶಾಸಕರ
ತಡಿ ತಡಿ, ಮೊದಲು ಯಾರು ಮಾತಾಡ್ತಾರೆ?
ಶಾಸಕರಿಗೆ ಪ್ರಶ್ನೆ ಮಾಡ್ತೀವಿ ಸರ್.
ಅಬೆ ಅಬೆ
ನಮ್ಮ ಊರ್ ಲೀಡರ್ ಪ್ರಶ್ನೆ ಮಾಡಕ್ ನಿಮ್ಗೆ ಹಕ್ಕಿಲ್ಲ.
ಇಲ್ಲ, ಹಾಕಿಲ್ಲ ಬಿಡ್ರಿ.
ಹಾ ಸರ್, ನೀವು ಲಿಮಿಟ್ ಕ್ರಾಸ್ ಮಾಡಿ ಬರ್ತೀರಿ ಸರ್.
ಅಬೆ ಸುಮ್ಮನೆ ಮಾತಾಡ.
ಅಲ್ಲೇ ನಮ್ಮ ಊರ ಹೆಣ್ಮಕ್ಳು ಬಂದಾಗ ನೀವು ಮಾತಾಡಿದಾಗ ನಾವು ಮತ್ತೆ ಪ್ರೂಫ್ ನಾವು ತೋರಿಸ್ತೇವೆ. ನಿಮ್ಮ ಸಿಬ್ಬಂದಿ ಯಾರಂತೂ ನಾವು ಹೆಸರು ಓಪನ್ ಆಗಿ ಹೆಸರು ಹೇಳ್ತೇವೆ.
ಯಾರು ಅಮ್ಮರ?
ನಾ ಮೇಡಮಿಗೆ ಅದ್ರ ಮೇಡಮ್ ಕೇಳಿ, ನಾ ಮೇಡಮ್ ನಿಮ್ಗೆ ಅದ್ರ ಬಗ್ಗೆ ಇದು ಮಾಡೇನಿ, ನಿಮ್ಗೆ ಕಂಪ್ಲೇಂಟ್ ಮಾಡೇನಿ, ಅದ್ರದ್ದು ಏನ್ ಆಕ್ಷನ್ ತಗೊಂಡಿಲ್ಲ ಒಂದ್. ಇದು ನಾವು ಏನಂತ ಹೇಳಿ ತಿಳ್ಕೊಬೇಕು ಸರ್? ಪಬ್ಲಿಕ್ಕಿಗೆ ನೀವು ರೆಸ್ಪಾನ್ಸ್ ಮಾಡತ್ತಿಲ್ಲ, ನಾ ಪ್ರೂಫ್ ತೋರಿಸ್ತೇನೆ. ರೆಸ್ಪಾನ್ಸ್ ನೀವು ಕೊಟ್ಟಿಲ್ಲ ಪಬ್ಲಿಕ್ಕಿಗೆ.
ಕಂಟ್ರೋಲ್ ಯಾರು?
ನದಾಫ್ ಅಂತ ಹೇಳ್ತೇನೆ. ಬೇಕಾಬಿಟ್ಟಿ ಮಾತಾಡೋದು ಪಬ್ಲಿಕ್ಕಿಗೆ. ಬಸ್ ಬಂದಾಗ ಹೋಗುವ ಊರ್ ಹೆಣ್ಮಕ್ಳಂದ್ರ ನಿಮ್ಗೆ ಅಷ್ಟು ಅಸಡ್ಡೆ ಆಗ್ಬಿಡತ್ತ ಸರ್.
ಇಲ್ಲ, ಆಯ್ತಾಯ್ತು. ಈಗ ಅವ್ರು ಯಾರು?
ನಮ್ಮನೆ ಹೆಣ್ಮಕ್ಳಂದ್ರು ಒಂದೇ, ನಿಮ್ಮನೆ ಹೆಣ್ಮಕ್ಳಂದ್ರು ಒಂದೇ ಅಷ್ಟೇ ಸರ್. ಎಲ್ಲಾರು ನಮ್ಮ ಅಕ್ಕಂಗ್ಯಾರ ಹೌದಾ? ಬಸ್ ಕೇಳಾಕ್ ಬಂದಾಗ ಒಂದ್ ರೀತಿಯಿಂದ ಮಾತಾಡಿ ಅವ್ರಿಗೆ ರೆಸ್ಪಾನ್ಸ್ ಕೊಡ್ಬೇಕು. ನಿಮ್ಮ ರೆಸ್ಪಾನ್ಸ್ ಏನೈತಿ KSRTC ಅವ್ರದ್ದು? ನಮ್ಮೂರ್ ಒಂದ ಬಿಡ್ರಿ, ಬಾಳ ಹಿಂಗೈತಿ.
ಬರ್ರಿ ಅಧ್ಯಕ್ಷರ.
ನಿಮ್ಮ ರೆಸ್ಪಾನ್ಸ್ ಏನೈತಿ ಪಬ್ಲಿಕ್ ಹೇಳ್ರಿ, ರೆಸ್ಪಾನ್ಸ್ ಏನೈತಿ ಹೇಳ್ರಿ.
ಇನ್ನೊಂದು
ನಾ ಪ್ರೂಫ್ ತೋರಿಸ್ತೇನೆ ನಿಮ್ಗೆ. ಮೊನ್ನೆ ನಾವು ನಮ್ಮ ಇವ್ರ ಕಡೆಯಿಂದ ಫೋನ್ ಮಾಡ್ಸಿದೀವಿ ನಿಮ್ಗೆ. ಅವ್ರೇನ್ ಹೇಳ್ತಾರೆ, ಏ ನಿಮ್ಮ ಶಾಸಕರಿಗೆ ಬಸ್ ಬಿಡಿಸ್ಕೋ, ಅವ್ರಿಗೆ ಬಸ್ ಬಿಡಿಸ್ಕೋ, ಯಾಕೆ ನಿಮಗೆ ಬಿಡಕ್ಕಾಗಂಗಿಲ್ಲ ಸರ್? ಬಿಡಕ್ಕಾಗಲಿಲ್ಲ ಮನೆಗೆ ನೀವು ಅವ್ರು ಮೇಂಟೈನ್ ಮಾಡ್ತಾರ. ಫಸ್ಟ್ ಪ್ರಾಥಮಿಕ ಹಂತ ನಿಮ್ಮದು ಮನ್ಸರ ಸರಿ ಇರ್ಬೇಕು, ಆಮೇಲೆ ನಾವು ಮಾತಾಡ್ಬೇಕು. ಇಲ್ಲ ನೀವು ಅವ್ರ ಮೇಲೆ ಹಾಕಿದೆ, MLA ಮೇಲೆ ಹಾಕಿದೆ, ಮಿನಿಸ್ಟರ್ ಮೇಲೆ ಹಾಕಿದೆ.
ಅವೆಲ್ಲ ಬೇಡ. ಈಗ ಅದು ಯಾರು
ಹಾ ಸರ್, ಅವೆಲ್ಲ ಬೇಡ. ನೀವು ಮಾತಾಡಿದ್ದಕ್ಕೆ
ಈಗ ಅವ್ರು ಯಾರು
ತಡಿ ಅಭಿ, ತಡಿ ಸರ, ತಡಿ ಸೈಲೆಂಟ್ ಸೈಲೆಂಟ್.
ನಿಮ್ಗ ನಾನ ಕೊಟ್ಟೇನ ಫೋನ್ ನಂಬರ್ ಕೊಟ್ಟೇನ ನಿಮ್ಗ. ಆರ್ ಬಸ್ ಆ ಕಡೆ ಆರದಾವ, ಈ ಕಡೆ ಅದಾವ. ಸರ ಸರ ಅವ್ನ ಹುಡುಗ ಹೇಳತ್ತಿದ್ದ ಐತದ ಸತ್ಯವಾದ ಮಾತ. ಅವ್ರು ಮಾಡತ್ತಿದ್ದ ಹಂಗ ನನಗಾಗಿದ್ದ ಅನುಭವ ಹೇಳತ್ತಾನವ.
ಗಪ್ ಮಾಮ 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 ಮಾಮ, ತಡಿ ತಡಿ ಮಾಮ, ಅವ್ರು ಸರ್ ಮಾತಾಡ್ತಾರೆ, ಸರ್ ಮಾತಾಡ್ಲಿ.
ಸತ್ಯ ಐತದ.
ಏ ತಡಿ, ಏ ತಮ್ಮ, ಏ
ಅಭಿಷೇಕ ಮಾತಾಡತ್ತಿದ್ದು.
ಸರ್ ಮಾತಾಡ್ಲಿ.
ಏ, ದಯಮಾಡಿ ಒಬ್ರ ಒಬ್ರ ಮಾತಾಡಿ ದಯಮಾಡಿ.
ಏ, ಒಬ್ರು ಮಾತಾಡ್ರಿ ಓ ಮಾರ್ರೆ.
ಈಗ ಅಲ್ಲಿ ಯಾರು ಸರ್, ಈಗ ನಮಗೆ ಕಂಟ್ರೋಲ್ ಯಾರು ಮಾತಾಡೋರಲ್ಲ, ನಮಗೂ ಗೊತ್ತಿಲ್ಲ ಅದು ವಿಷಯ. ಬಸ್ ಸ್ಟ್ಯಾಂಡ್ ಅಂತ ನೀವು ಹೇಳ್ರಿ ಅವ್ರಿಗೆ.
ನದಾಫ್ ಸರ್, ನದಾಫ್ ಸರ್.
ಏ ಸರ, ಸಸ್ಪೆಂಡ್ ಮಾಡ್ರಿ, ಸಸ್ಪೆಂಡ್ ಮಾಡ್ರಿ, ಹೆಣ್ಮಕ್ಳಿಗೆ ಸಸ್ಪೆಂಡ್ ಮಾಡ್ಬೇಕು ಸರ್.
ಏ ಏ ದೊಡ್ಡ ಒಬ್ರು ಮಾತಾಡ್ತಿರ್ತಿಲ್ಲ, ತಡ್ಕೋ.
ಇಮಿಡಿಯೇಟ್ ಆಗಿ ಆರ್ಡರ್ ಮಾಡ್ರಿ ನೀವು.
ಏ ಕುಂಡ್ರಲೆ.
ನಾಳೆಗೆ ಆರ್ಡರ್ ಮಾಡ್ತಾರೆ.
ಹೆಣ್ಮಕ್ಳಿಗೆ ಮಾತಾಡ್ತಾರೆ ಅಂದ್ರೆ ಅವ್ರಿಗೆ ಅಂದ್ರೆ ನೀವು ಏನ್
ಏ ಕುಂಡ್ರೆ.
ಕುಡ್ರಿ ತಮ್ಮ,
ಮಾಡ್ತೀರಿ ಅವ್ರಿಗೆ?
ಏ ಕೊಡ, ಏ ಯಜಮಾನ್ ಅಲ್ಲೇ ಕೊಡ.
ಕೆಳಗ್ ಕುಡ್ರಿ ಅಲ್ಲಿ.
ಏ ಕುಂಡ್ರಲೆ, ನಿಂಗೆ ಸ್ಪೆಷಲ್ ಹೇಳ್ಬೇಕನ?
ಸರ್
ಪ್ರಾಬ್ಲಮ್
ಸರ್, ಆಯ್ತು ಸರ್. ನದಾಫ್ ಅಂತ ಹೇಳಿ ಸರ್, ಚಟ್ಟನ್ ಅವರು ನದಾಫ್ ನದಾಫ್.
ಇಲ್ಲ, ಈಗ ನಾಳಿಂದ ನದಾಪಲ್ಲಿ ಗುರುವ, ಇಲ್ಲ, ನಾಳಿಂದ ಆ ಜಾಗದಾಗ ಕೇಳ್ತೇವೆ, ತೆಗಿತೇವೆ. ಇದು ಒಂದು
ಅವ್ರ ಕೂಡ ಅವ್ರ ಪಾರ್ಟ್ನರ್,
ಆಮೇಲೆ ಇವ್ರು ಚಟ್ಟನ್ ಅವ್ರು ಅಂತ
ಸರ.
ಅವ್ರ
ಹೇಳಿ,
ಈಗ ನಾವು ನಾಳಿಂದ ಅದನ್ನ ತೆಗಿತೇವೆ ನಾವು.
ಪಾರ್ಟ್ನರ್.
ಚಟ್ಟನ್ ಅವ್ರು ಅಂತ ಹೇಳಿ, ಚಟ್ಟನ್ ಅವ್ರು.
ಬೆಟ್ಟಣ್ಣವ್ರು.
ಸರ್, ಇನ್ನೊಂದ್ರಿ, ನಾವು ಮೊನ್ನೆ DC ಆಫೀಸ್ಗೆ ಅವತ್ತು ಲೆಟರ್ ಕೊಡಕ್ ಹೋದಾಗ ನಿಮಗೂ ನಿಮ್ಮ ಆಫೀಸ್ಗೂ ಬಂದು ಭೇಟಿಯಾಗಿದ್ರಿ. ಅವತ್ತ ನೀವು ಮಾತಾಡಿದ್ರಿ. ಅವಾಗ ಏನ್ ಹೇಳಿದ್ರಿ ಇವ್ರು? ನಿಮ್ಗೂ ಗಮನಕ್ಕೆ ಬರ್ಲಿ ಎಲ್ಲಾರ್ಗೆ ಸ್ವಲ್ಪ ಏನಂತ ಹೇಳಿ.
ಕಳಿಸ್ತೀನಿ ಅಂತ ಹೇಳಿದ್ರು ಬಿಡು, ವ್ಯವಸ್ಥೆ ಮಾಡ್ತೀನಿ ಅಂತ.
ಅವಾಗಿಂತ ಇನ್ನೂವರೆಗೂ ಬಂದಿಲ್ರಿ. ಅಂದ್ರೆ ನಿಮ್ಮ ಮಾತಿಗೂ ಬೆಲೆ ಇಲ್ಲ ಇಲ್ಲಿ. ನಿಮ್ಮ ಮಾತಿಗೆ ಬೆಲೆ ಕೊಟ್ಟಿಲ್ಲ ಅಂದ್ರೆ ನಮ್ಮ ಸಾರ್ವಜನಿಕರ ಪರಿಸ್ಥಿತಿ ಏನೈತೆ ಅನ್ನೋದು ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕಲ್ಲ.
ಪ್ರಾಬ್ಲಮ್ ಸಾಲ್ವ್ ನಾಳೆಯಿಂದ ಮಾಡ್ತೇವೆ.
ಸರ್, ಒಂದ್ ನಿಮ್ಮ ಗ್ರಾಮ ಪಂಚಾಯತಿಯಿಂದ ನಾನು ಹೇಳ್ತೇನೆ, ನಿಮ್ಮ ಗ್ರಾಮ ಪಂಚಾಯತಿಯಿಂದ, ನಮ್ಮ ಗ್ರಾಮ ಪಂಚಾಯತಿಯಿಂದ, ನಮ್ಮ ಅಧ್ಯಕ್ಷರ ಕಡೆಯಿಂದ ನಿಮ್ಗೆ ಲೆಟರ್ ಬಂದಾವ. ಎಷ್ಟು ಲೆಟರ್ ಬಂದಾವ ತೋರಿಸ್ತೇನೆ ನಾನು. ಅದಾವ ಇಲ್ಲ ಲೆಟರ್ ಅದಾವ. ಅವಾಗಿಂದ ನೀವು ರೆಸ್ಪಾನ್ಸ್ ಮಾಡಿಲ್ಲ.
ಒಂದ್ ಕರೆದು ಒಂದು ಸಭೆ ಮಾಡ್ಬೇಕಲ್ಲ ಇಲ್ಲಿ.
ಅಂದ್ರೆ ಈಗ ನಮ್ಮ ಊರಿಗೆ ಸುಪ್ರೀಂ ನಾವೇ, ನಮ್ಮ ಗ್ರಾಮ ಪಂಚಾಯತ್ ನಮಗ್ ಸುಪ್ರೀಂ. ನಾವು ಸುಪ್ರೀಂ ಮಾತು ನಾವು ಸುಪ್ರೀಂ ಹೇಳ್ಬೇಕು. ಏನೇ ಹೇಳಿದ್ರು ಅವ್ರು ನಿಮಗೆ ಹೇಳ್ತಾರೆ, ನೀವು ಅವ್ರಿಗೆ ಏನ್ ಬೆಲೆ ಕೊಟ್ರಿ?
ಇಲ್ಲ, ಏನೋ ಪ್ರಾಬ್ಲಮ್ ಇರ್ತಾರೆ.
ಸರ, ಇದು ಒಂದ್ ಸರಿ ಅಲ್ಲ, ಒಂದ್ ಸರಿ ಲೆಟರ್ ನಾವು ಲೆಟರ್ ಕೊಟ್ಟಿವಿ, ಅದು ಬೇಡ. ಬಾಳ ಸರಿ ಕೊಟ್ಟಿವಿ ಲೆಟರ್, ಬಾಳ ಸರಿ ಕೊಟ್ಟಿವಿ, ಎಲ್ಲ ಅದಾವ ಲೆಟರ್. ಇದಕ್ಕೆ ಉತ್ತರ ಏನ್ ಕೊಟ್ರಿ? ಈಗ ಸಾಹೇಬ್ರು ಅದಾರ, ಎಲ್ಲಾರು ಅದಾರ, ಸಾಹೇಬ್ರಿಗೆ ನೀವು ಉತ್ತರ ಕೊಡ್ಬೇಕು. ಈಗ ನೀವು ಸುಮ್ಮ ಕುಂದ್ರ ಅಂತಾರೆ ಇಲ್ಲಿ. ಈಗ ನಮ್ಮ ಊರ ಪಂಚಾಯತಿಗೆ ನೀವ್ ಏನ್ ಬೆಲೆ ಕೊಟ್ರಿ ಅನ್ನೋದು ನಮ್ಗೆ ಹೇಳಿ. ಹೇಳಿ. ಇಲ್ಲ ನಿಮ್ಮ ಅವ್ರು
ಆಮೇಲೆ ಅದನ್ನ ಬಿಡ್ಲಿಲ್ಲ ಅಂದ್ರೆ ಆಮೇಲೆ ಮಾತಾಡೋದಿಲ್ಲ ಇದನ್ನ.
ಇಬ್ರು ನೋಡ್ರಿ ಸರ್ ಪಾರ್ಟ್ನರ್ಗಳು.
ಅಲ್ಲ ನೋಡ್ರಲ್ಲೇ ಇವ್ರ ಬೆಟ್ಟಣ್ಣವ್ರ ನವಾಬ್ಗ ನಾಳೆ ಕಂಟ್ರೋಲ್ ಪಾಯಿಂಟ್ ಚೇಂಜ್ ಮಾಡಿ ಬೇರೆ ಕಡೆ ಕೊಡ್ತಾರೆ.
ಸಸ್ಪೆಂಡ್ ಮಾಡಿ ಸರ. ನೀವು ಪಾಯಿಂಟ್ ಚೇಂಜ್ ಮಾಡ್ತೀರಿ, ಅಲ್ಲೇ ಹಂಗ ಮಾಡ್ತಾರ ಅವ್ರೆ, ಅಲ್ಲೇ ಹಂಗ ಮಾಡ್ತಾರೆ ಸರ. ಶಿಕ್ಷೆ ಆಗೋದು ಒಮ್ಮೆ, ಒಮ್ಮೆ ಶಿಕ್ಷೆ ಹಾಕಿ ಕರೆಕ್ಟ್ ಆಗಿ ಆಗ್ಬೇಕು ಶಿಕ್ಷೆ.
ಇರ್ಲಿ, ಇರ್ಲಿ, ಪ್ರಾಬ್ಲಮ್ ಮಾಡ್ತೇವ್ರಿ.
ಈಗ ಸರ ನೀವು ಪುಷಪ್ ಮಾಡ್ತೀರಿ, ನೀವು ಪುಷಪ್ ಮಾಡ್ತೀರಿ.
ನಾಳೆಗೆ ಇರಬಾರ್ದಂಗ್ ಮಾಡ್ಬಿಡ್ತಾರೆ.
ಇದು ಮಾಡ್ಬೇಡಿ. ಸರ, ನೀವು ಪುಷಪ್ ಮಾಡತ್ತೀರಿ, ಇದು ಮಾಡ್ಬಾರ್ದು ಸರ್.
ಇಲ್ಲ, ಇಲ್ಲ, ಆಯ್ತು.
ತಪ್ಪು ಮಾಡ್ಯಾರ ತೆಗೆದು ಬಿಡ್ಬೇಕು ಸರ್, ಪುಷಪ್ ಮಾಡೋದು ಬೇಡ ಸರ. ತಡಿ ನೋಡ್ರಿ, ನಿಮ್ ಸ್ಟಾಫ್ ಕೆಲಸ ಮಾಡೋಂಗಿಲ್ಲ, ತೋರಿಸ್ ತಡಿ. ಮಧ್ಯಾಹ್ನ 3 ಗಂಟೆಗೆ ನಿಮ್ ಸ್ಟಾಫ್ ಬರೋಂಗಿಲ್ಲ. ಜನ ಯಾರಿಗೆ ಕೇಳೋದು? ಬಸ್ ಯಾರಿಗೆ ಕೇಳೋದು ಹೋಗಿ? ಅಲ್ಲ ಸರ್, ಅಲ್ಲಿ ಆಫೀಸಿಗೆ ಕೇಳಕ್ ಹೋದ್ರೆ ಪೊಲೀಸ್ ಸಿಬ್ಬಂದಿ ಕರೆಸಿ ಇವ್ರು ಇದು ಮಾಡ್ತಾರೆ ಸರ್.
ಧಮಕಿ ಮಾಡ್ತಾರ, ಧಮಕಿ ಮಾಡ್ತಾರ. ಕೇಳಕ್ ಹೋದ್ರ ಧಮಕಿ ಮಾಡ್ತಾರ, ಅವ್ರ ಕಡೆ ಹೊಡ್ಸುದ್ರಿ.
ಒಬ್ರು ಮಾತಾಡ್ಲಿಲ್ಲ.
ಮೇಡಮ್ಗೆ ಇನ್ಫಾರ್ಮ್ ಮಾಡೇನಿ, ನಿಮ್ ಪ್ರೀತಿ ಮೇಡಮ್ಗೆ ವಾಟ್ಸಪ್ ಮಾಡಿದ್ದೈತಿ ಇದು. ನಿಮ್ಮ ಸಿಬ್ಬಂದಿಗಳು ಸರಿಯಾಗಿ ಕೆಲಸ ಮಾಡತ್ತಿಲ್ಲ ಮಾಡೇನಿ. ಅವ್ರು ಸಾಲ್ವ್ ಮಾಡ್ತಾರೆ ಅಂತ ಹೇಳ್ಯಾರ. ಏನ ಬರೀ ಸಾಲ್ವ್ ಮಾಡ್ತಾರೆ ಅಂತ ಆಶ್ವಾಸನೆ. ನೀವು ರಾಜಕಾರಣಿಗಳು ಆಗ್ಬೇಡ್ರಿ ಸರ್, ನಾವಾಗ ಹೇಳಿ ಕ್ಲಿಯರ್ ಮಾಡ್ಕೊರಿ. ಅಮ್ಮ ಕ್ಲಿಯರ್ ನಾವು ಅರ್ಥ ಆಗತೈತಿ ನೀವು ರಾಜಕಾರಣಿಗಳು ಆಗಬೇಡ್ರಿ. ನಾ ಹೇಳೋದು ನೀವು ಡಿಪಾರ್ಟ್ಮೆಂಟ್ ಲೆವೆಲ್ ನಿಮ್ದು ಏನಿರ್ತೈತಿ ಆ ಕೆಲಸ ಮಾಡ್ಬೇಕು. ನೀವು ರಾಜಕಾರಣಿಗಳಾಗ ನಾನು ಮಾಡ್ತೇನೆ ಬಿಡ್ತೇನೆ ಬೇಕಾಗೇ ಇಲ್ಲ. ಪಬ್ಲಿಕ್ ನೀವು ಪಬ್ಲಿಕ್ ಸರ್ವೆಂಟ್ ಸರ್, ಪಬ್ಲಿಕ್ ಸಮಸ್ಯೆ ಏನೈತಿ ಇಮಿಡಿಯೇಟ್ ಸಾಲ್ವ್ ಮಾಡ್ಬೇಕು. ಅದು ಬಿಟ್ಟು ನಾನು ಮಾಡ್ತೇನೆ ಬಿಡ್ತೇನೆ. ಮೇಡಮ್ ನೀವು ಹೇಳಿದ್ರಿ, ನೀವು ಈಗ ಲೆಟರ್ ಕೊಟ್ರಿ ಅಂತೇಳಿ ಅವ್ರು ಕೇಳ್ರಿ, ಬಜೆಟ್ ಸರ್ ಕೇಳ್ರಿ, ಖುದ್ದಾಗಿ ಬಂದು ಅವರು ಸಾಲ್ವ್ ಮಾಡಿದ್ದು ಐತಿ, ನನ್ನ ಹತ್ರ ಲೆಟರ್ ಐತಿ, ಅವ್ರು ಏನ್ ಮಾಡಿದ್ರು ಠರಾವ್ ಅನ್ನೋದು ಐತಿ ಮೇಡಮ್. ಅದಕ್ಕೆ ಬೆಲೆ ಕೊಟ್ಟಿಲ್ಲ.
ಬಸ್ ಮಾಡ್ತಾರ ಒಂದು ಸೆಕೆಂಡ್ ನಾವ್ ಹೇಳುದ ಮಾತಾಡೋಣ ಬೇಡ, ಪೊಲೀಸ್ ಕರ್ಕೊಂಡ್ ಹೇಳ್ತದ ಅಂತದಲ್ಲ. ನಾಲ್ಕು ತಾಲೂಕ್ ನಾಲ್ಕು ಡಿಪೋ ಬಸ್ ಅದಾವ. ನಮ್ಮ ಊರಿಗೆ ಯಾವ ಸರಿಯಾಗಿಲ್ಲ. ನಾಲ್ಕು ಡಿಪೋದು ಕಲಘಟಗಿ, ಹಳ್ಯಾಳ, ಧಾರವಾಡ, ಹುಬ್ಳಿ. ಹುಬ್ಳಿ ಬಸ್ ಅದ ಸಮಸ್ಯೆ. ಎಲ್ಲಾರು ಈ ಕಡೆ ತುಂಬ್ಕೊಂಡು ಒಂದ್ ನಮೂನಿ ಇದ್ರೆ ದನ ಹಾಕಿರ್ತಾರ ಒಂದ್ ಗಾಡ್ಯಾಗ, ಹಂಗ ಹಾಕೊಂಡು ಹೋಗಿ ಕೋಳಿ ಮರಿ ಹಾಕೋದಿಲ್ಲ.
ಸರ್, ಮತ್ತೆ ಹೈಯೆಸ್ಟ್ ಕಲೆಕ್ಷನ್ ಗಳಗಿ ಹುಲ್ಕೊಪ್ಪ.